Hello friends, welcome back to my channel. ಹೆಂಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಮೇರಿ. ಇವತ್ತು ನಾನು ಮಾಡ್ತಾ ಇರೋದು ಕನ್ನಡ ವ್ಲಾಗು. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗೋ ರೀತಿ ಇರುತ್ತೆ. ಹಿಟ್ಟನ್ನ ನಾನು ಮಿಕ್ಸಿಗೆ ಹಾಕಿ ರುಬ್ಕೋತಾ ಇರೋದು ಬಂದು ಹಿಂದಿನ ದಿನದ ವ್ಲಾಗು. ಈವ್ನಿಂಗ್ ಬಂದು ರುಬ್ಬಿ ಇಟ್ಟರೆ ಬೆಳಗ್ಗೆ ಟಿಫನ್ಗೆ ಈಸಿ ಆಗುತ್ತೆ ಅಂತ ರುಬ್ಬಿ ಇಡ್ತಾ ಇದ್ದೀನಿ. ದೋಸೆನಾದರೂ ಸರಿ, ಇಡ್ಲಿನಾದರೂ ಸರಿ, ಯಾವುದಾದ್ರೂ ಮಾಡ್ಕೋಬೋದು. ಗ್ರೈಂಡ್ರು ಸ್ವಲ್ಪ ಪ್ರಾಬ್ಲಮ್ ಆಗಿರೋದ್ರಿಂದ ಮಿಕ್ಸಿಲೇ ಮಾಡ್ಕೋತಾ ಇದ್ದೀನಿ. ಅದಕ್ಕೆ ನಿಂತ್ಕೊಳ್ಬೇಕಲ್ಲ, ಮಿಕ್ಸಿ ಆಡಿಸ್ಬೇಕಂತ ಕುತ್ಕೊಂಡು ಮಾಡೋದಂತ ಹಾಲಲ್ಲೇ ಕುತ್ಕೊಂಡು ಹಿಟ್ಟನ್ನೆಲ್ಲ ರುಬ್ಕೊಂಡೆ. ಮಾರನೇ ದಿನ ಬೆಳಿಗ್ಗೆ ಐದುವರೆಗೆ ಎಚ್ಚರ ಆಗ್ಬಿಟ್ಟಿತ್ತು. ನಿದ್ದೆ ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ದೆ, ಆದರೆ ನಿದ್ದೆ ಮಾಡೋಕ್ಕೆ ಆಗಲಿಲ್ಲ. ಅದರಿಂದ ಎದ್ದೆ. ಸರಿ, ಆರು ಗಂಟೆಗೆ ಎದ್ದೊಳ್ತೀನಿ ಯಾವಾಗಲೂ. ಇವತ್ತು ಸ್ವಲ್ಪ ಬೆಳಗ್ಗೆ ಬೇಗ ಎಚ್ಚರ ಆಗ್ಬಿಟ್ಟಿತ್ತು. ಅದರಿಂದ ಏನು ಮಾಡಿದೆ, ಹೋಗಿ ಹಲ್ಲುಜ್ಜಿ ಮುಖ ಎಲ್ಲ ವಾಶ್ ಮಾಡಿಕೊಂಡು ಫಸ್ಟು ಆಚೆ ಬಂದು ಗಿಡ ನೋಡ್ತಾ ಇರ್ತೀನಿ ನಾನು. ಹೂವು ಬಿಟ್ಟಿದ್ಯಾ ಇಲ್ವಾ, ಏನು ಕತೆ ಅಂತ ನೋಡ್ತಾ ಇರ್ತೀನಿ. ಅದರಿಂದ ಫುಲ್ಲು ದಿನಾ ಹಾಕ್ತಾ ಇರ್ತೀನಿ ನೀರು. ಆದರೂ ಕೂಡ ಬಿಸಿಲು ಸ್ವಲ್ಪ ಈ ಕಡೆ ಜಾಸ್ತಿ ಬರೋದ್ರಿಂದ ಒಣಗೋಗ್ಬಿಟ್ಟಿತ್ತು ಗಿಡಗಳೆಲ್ಲ. ಅದರಿಂದ ಏನು ಮಾಡಿದೆ, ಫಸ್ಟು ನೀರು ಹಾಕೋದ ಅಂತ ಬಾಗಿಲು ಮೆತ್ತಗೆ ಹಚ್ಕೊಂಡು ಸೌಂಡ್ ಇಲ್ದಂಗೆ ನೀರು ಹಾಕ್ತಾಯಿದ್ದೆ. ಅದಾದಮೇಲೆ ಟೀ ಕುಟ್ಬಿಟ್ಟು ಕೂತ್ಕೊಂಡಿದ್ದೆ ಸ್ವಲ್ಪ ಹೊತ್ತು. ನೋಡಿದ್ರೆ ನಮ್ಮ ಯಜಮಾನ್ರು ಆಮೇಲೆ ಎದ್ದರು. ಫಸ್ಟು ಬಾಗಿಲು ಗುಡಿಸ್ಬಿಟ್ಟು ಕ್ಲೀನಾಗಿ ರಂಗೋಲಿ ಬಿಡಿಸ್ಬಿಟ್ಟು ಆಮೇಲೆ ಬೇಕಾದರೆ ಒಳಗಡೆ ಕೆಲಸ ಮುಗಿಸ್ಕೊಂಬಿಡೋದ ಅಂದ್ಬಿಟ್ಟು ಫಸ್ಟು ಈ ಕೆಲಸ ಮಾಡ್ಕೊತಾ ಇದ್ದೀನಿ. ಇವತ್ತು ಬಂದು ಈ ಕೆಲಸ ಎಲ್ಲ ಮಾಡಿ ದೋಸೆ ಮಾಡ್ಕೊಳ್ಳೋ ತನಕ ನನಗೆ ಒಂದು ಕೆಟ್ಟ ನ್ಯೂಸ್ ಬಂತು. ಮೈಸೂರಿಂದ ಫೋನ್ ಮಾಡಿದ್ರು ನಮ್ಮ ತಾಯಿಯವ್ರ ತಮ್ಮ, ನಮ್ಮ ಮಾವ. ನೆಂಟರಲ್ಲಿ ನಮ್ಮ ಭಾವ ಒಬ್ಬರು ಅವರೇ, ಅವರು ತೀರ್ಕೊಂಡ್ರು ಅಂತ ಹೇಳಿದ್ರು. ಬೆಳಗ್ಗೆ ನಾಲ್ಕು ಗಂಟೆಗೆ ಸಾವಾಗಿದೆ, ನೀನು ನಿನ್ನ ತಂಗಿನೂ ಬೇಗ ಬಂದ್ಬಿಡಿ, ಮೂರು ಗಂಟೆಗೆ ಸಾವು ತೆಗೆದ್ಬಿಡ್ತೀವಿ, ಮಶಾಣಕ್ಕೆ ಹೋಗ್ತೀವಿ ಅಂತ ಹೇಳ್ತಾಯಿದ್ರು. ಅದರಿಂದ ಏನು ಮಾಡೋದು ಅಂತಲೇ ಗೊತ್ತಾಗ್ತಿರಲಿಲ್ಲ ನನಗೆ. ಬೆಳಗ್ಗೆ ಹೇಳಿರೋದ್ರಿಂದ ಅಷ್ಟು ಬೇಗ ಸ್ಯಾಟ್ಲೈಟ್ಗೆ ಹೋಗ್ಬೇಕು, ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಮನೆ ಕೆಲಸ ಅರ್ಧಂಬರ್ಧ ಮಾಡಿಬಿಟ್ಟು ಟಿಫನು ಕೂಡ ಮಾಡಲಿಲ್ಲ. ಅವ್ರಿಗೆಲ್ಲ ನಮ್ಮ ಯಜಮಾನ್ರಿಗೆಲ್ಲ ಬಾಕ್ಸ್ ಕಟ್ಕೊಟ್ಬಿಟ್ಟೆ. ಅದು ಡ್ರೀನ್ಗೂ ಕೂಡ ಸ್ಕೂಲಿಗೆ ಕಳಿಸ್ದೆ. ಆರಿನ್ ಮಾತ್ರ ಏ ಸ್ಕೂಲ್ ಲೀವು, ಏನು ಮಾಡೋದು ಅಂತ ಗೊತ್ತಾಗ್ತಿರ್ಲಿಲ್ಲ. ಆಮೇಲೆ ನಮ್ಮ ತಾಯಿಗೆ ಹೇಳ್ದೆ, ಏನು ಮಾಡ್ಲಮ್ಮ ಈ ಆರಿನ ಕರ್ಕೊಬಂದ್ಬಿಡ್ಲಾ ಅಂದೆ. ಕರ್ಕೊಬಂದ್ಬಿಡು, ಇಲ್ಲಿ ಬಿಟ್ಬಿಡು, ಅಲ್ಲೆಲ್ಲ ಬೇಡ ಸಾವಿರ ಜಾಗದಲ್ಲೆಲ್ಲ ಅಂತ ಹೇಳಿದ್ರು. ಆಮೇಲೆ ನೋಡಿದ್ರೆ ನನ್ನ ತಂಗಿ ಏನು ಮಾಡಿದ್ಲು, ನೀನು ಇಲ್ಲೇ ಕರ್ಕೊಬಂದ್ಬಿಟ್ಟು ಬಿಟ್ಬಿಡು, ನನ್ನ ಮಗಳು ಲೀವ್ ಇವತ್ತು, ಹಾಗೇನೆ ನಮ್ಮ ಯಜಮಾನ್ರು ಕೂಡ ಇಲ್ಲೇ ಇದ್ದಾರೆ ಅಂದರು. ಸರಿ, ಒಳ್ಳೇದೇ ಆಯಿತು ಅಂದ್ಬಿಟ್ಟು ಕರ್ಕೊಂಡೋಗಿ ಆರ್ಯನ ಬಿಡೋಕ್ಕೆ ಹೋಗಿದ್ದೆ. ಆರ್ಯ ನನ್ನ ಜೊತೆಗೆ ಬರ್ತೀನಿ ಜೊತೆಗೆ ಬರ್ತೀನಿ ಅಂತ ಒಂದೇ ಹಠ ಮಾಡ್ತಾ ಇದ್ದ. ಆಮೇಲೆ ಅವನ್ನ ಸಮಾಧಾನ ಮಾಡಿ ನಾನು ಹೆಂಗೆಂಗೋ ಮಾಡಿ ಅವ್ರನ್ನ ಕರ್ಕೊಂಡೋಗಿ ಹತ್ರ ಅಳ್ತಾನೆ ಕರ್ಕೊಂಡೋಗಿ ಒಳಗಡೆ ಎಷ್ಟೋ ತನಕ ನಾನು ಇಲ್ಲೇ ಕೂತ್ಕೊಳ್ಳೋಕ್ಕಾಗುತ್ತೆ, ಈಗ ಹೋಗಿ ರಿಟರ್ನು ಅವತ್ತೇ ಬರ್ಬೇಕು ನಾನು. ಅದಕ್ಕೋಸ್ಕರ ನಾನೇನು ಮಾಡಿದೆ, ಅಳ್ತಾನೆ ಹತ್ರ ಸ್ವಲ್ಪ ಹೊತ್ತು ತಾನೇ ಸಮಾಧಾನ ಮಾಡಿಬಿಡಿ, ಡ್ರಾಯಿಂಗ್ ಏನಾದರೂ ಹಾಕ್ಕೊಡಿ, ಬರೀತಾ ಇರ್ತಾನೆ ಅಂದ್ಬಿಟ್ಟು ಹೇಳಿ ಅಂತ ಅಳೋ ಮಗುನ್ನೇ ಬಿಟ್ಬಿಟ್ಟು ನಾನೇನು ಮಾಡಿದೆ, ನಾನು ನನ್ನ ತಂಗಿ ಬೇಗ ಬೇಗ ಆಟೋ ಹಿಡಿದು ಇನ್ನೊಂದು ಸ್ಟಾಪಿಗೆ ಬಂದು ಆ ಸ್ಟಾಪಿಂದ ಪ್ರೈವೇಟ್ ಗಾಡಿಯಲ್ಲಿ ಹಿಡಿದು ಅಲ್ಲಿಂದ ಬಂದು ಮಾರ್ಕೆಟ್ ಹತ್ರ ಇಳಿದು ಮಾರ್ಕೆಟಲ್ಲಿ ಶೇರ್ ಆಟೋ ಹಿಡಿದು ಅಲ್ಲಿಂದ ಸ್ಯಾಟಲೈಟ್ಗೆ ಹೋಗಿ ಆಮೇಲೆ K S R T C bus ಹತ್ಕೊಂಡು ಆಮೇಲೆ ಮೈಸೂರಿಗೆ ಹೋಗಿದ್ದು. ಹೋಗಿ ಸಾವೆಲ್ಲ ನೋಡಿಕೊಂಡು ಬೇಗ ಅಲ್ಲಿ ಹೇಳಂಗಿಲ್ವಲ್ಲ ಬರಬೇಕಾದ್ರೆ ನೆಂಟರನ್ನೆಲ್ಲ ಮಾತಾಡಿಸ್ಕೊಂಡು ಅವತ್ತೇ ಊಟನೇ ಮಾಡಲಿಲ್ಲ. ಮಧ್ಯಾಹ್ನ ಎರಡು ಗಂಟೆ ಆಗ್ಬಿಟ್ಟಿತ್ತು, ಮಾಡೋಕ್ಕಾಗಲಿಲ್ಲ. ಅವರು ಸಾವು ನೋಡ್ಬಿಟ್ಟು ಮಶಾಣಕ್ಕೆಲ್ಲ ಹೋಗಿ ಬಂದ ಮೇಲೇ ಊಟ ಎಲ್ಲ ಅರೇಂಜ್ ಮಾಡಿದರು. ಅದರಿಂದ ಬೇಡ ನಮಗೆ ಲೇಟ್ ಆಗುತ್ತೆ ಅಂತ ನಾನು ನನ್ನ ತಂಗಿ ಹೋಗ್ಬಿಡೋದ ಅಂತ ಆಟೋ ಹುಡುಕ್ತಾ ಇದ್ದೋ. ಅಷ್ಟೊತ್ತಿಗೆ ನಮ್ಮ ನೆಂಟರಲ್ಲೇ ಒಬ್ಬರು ಕಾರಲ್ಲೇ ಬಿಟ್ಕೊಡ್ತೀನಿ ಬನ್ನಿ ಅಂತ ಸಬರ್ ಬಸ್ ಸ್ಟಾಪ್ ತನಕ ಬಿಟ್ಕೊಟ್ರು. ಅಲ್ಲಿ ಟಿಕೆಟ್ ತೊಗೊಳೋದ ಅಂದರೆ ಸಿಕ್ಕಾಪಟ್ಟೆ ಕ್ಯೂ ಇತ್ತು. ಅದರಿಂದ ನಮ್ಮ ತಂಗಿ ಹೇಳಿದ್ಲು, ಹೋಟ್ಲಲ್ಲಿ ಏನಾರು ತಿನ್ನೋದ ಬಾ ಅಂತಂದ್ಲು. ಬೇಡ ಅಂತ ಬೇಗ ಹೋಗಿ ಮನೆಗೆ ಸೇರೋದ ಅಂದ್ಬಿಟ್ಟು ಟಿಕೆಟ್ ತೊಗೊಂಡು ಆಮೇಲೆ ಬಸ್ ಹತ್ತಿ ಈಗ ಮನೆಗೆ ಹೋಗ್ತಾ ಇದ್ದೀವಿ. ಈಗ ಬಂದು ಮಕ್ಕಳನ್ನ ಇಲ್ಲಿ ನನ್ನ ತಂಗಿ ಮನೆ ಹೊಸ ಮನೇಲಿ ಬಿಟ್ಟಿರೋದ್ರಿಂದ ಇಲ್ಲಿ ಆಡ್ಕೋತಾ ಇದ್ರು. ಅವರು ಇನ್ನೂ ಕ್ಲೀನ್ ಮಾಡಿಲ್ಲ, ಅರೇಂಜ್ ಮಾಡಿಲ್ಲ ಮನೆ. ಇಲ್ಲ ಅಂದರೆ ಮನೆ ಒಳಗಡೆ ಎಲ್ಲ ಫುಲ್ ತೋರಿಸ್ತಾ ಇದ್ದೆ. ಇದು ಆಚೆ ಕಾಂಪೌಂಡು ನೋಡಿ ಎಷ್ಟು ಚೆನ್ನಾಗಿದೆ. ಆಚೆ ಮಕ್ಕಳಿಗೆಲ್ಲ ಆಡೋದಕ್ಕೆ ಸಿಂಗಲು ಇಂಡಿವಿಜುವಲ್ ಮನೆ ಅಲ್ವಾ, ಅದರಿಂದ ಇವತ್ತು ಫುಲ್ಲು ಟೆನ್ಷನ್ ಆಗ್ಬಿಟ್ಟಿತ್ತು ನನಗೆ. ಬೆಳಗ್ಗೆನೇ ನಮಗೆ ಒಂಬತ್ತು ಗಂಟೆಗೆ ಫೋನ್ ಬರೋದ್ರಿಂದ ಒಂಬತ್ತು ಗಂಟೆಗೆ ಹೋಗಿದ್ದು ನಾವು, ಐದೂವರೆ ಆರು ಗಂಟೆಗೆ ಬಂದು ಮನೆಗೆ. ಸಾಕಾಗ್ಬಿಡ್ತು. ಆ ಬಸ್ಸಲ್ಲಿ ಹೋಗಿ ಒಂದು ಸ್ವಲ್ಪ ರೆಸ್ಟ್ ತಗೊಂಡ್ರೆ ಪರವಾಗಿಲ್ಲ, ನಮ್ಮ ತಾಯಿ ಮನೇಲಿ ಅವತ್ತೇ ಹೋಗಿ ಅವತ್ತೇ ಬರಬೇಕು ಅಂದರೆ ತುಂಬ ರಿಸ್ಕು. ಇದರಲ್ಲಿ ಮಕ್ಕಳಿರಲಿಲ್ಲ, ಮಕ್ಕಳಿದ್ರೆ ಇನ್ನೂ ಜಾಸ್ತಿ ನನಗೆ ರಿಸ್ಕ್ ಆಗ್ತಿತ್ತು. ಇದು ಕಾರ್ ಗೀರ್ ಇಟ್ಕೊಂಡಿರೋರಿಗೆ ಈಸಿ ಆಗಿರುತ್ತೆ, ಆದರೆ ನಮಗೆ ಕಷ್ಟನೇ. ನಾವು ಬಸ್ ಹತ್ಕೊಂಡು ಒಂದೇ ಬಸ್ ಅಂದರೆ ಪರವಾಗಿಲ್ಲ, ಒಂದು ನಾಲ್ಕು ಬಸ್ಸು ಇಲ್ಲಿಂದ ಹತ್ತಬೇಕು. ಆಮೇಲೆ ಅಲ್ಲಿ ನಮ್ಮೂರಲ್ಲಿ ಬಂದು ಸ್ವಲ್ಪ ಹತ್ರ ಹತ್ರನೇ ಎಲ್ಲ. ಈ ಬೆಂಗಳೂರಲ್ಲಿ ಒಂದೊಂದು ಕಿಲೋಮೀಟ್ರು ಎರಡು ಊರು ಹೋದಂಗೈತೆ ಎಲ್ಲ ಜಾಗಕ್ಕೂ. ಅದರಿಂದ ತುಂಬ ನಮಗೆ ಟೆನ್ಷನ್ ಆಗ್ಬಿಟ್ಟು ಯಾವಾಗ ಬಂದು ಮನೆಗೆ ಸೇರ್ತೀನೋ ಅನಿಸ್ಬಿಟ್ಟಿತ್ತು. ಆಮೇಲೆ ರಾತ್ರಿ ಬಂದು ಸ್ನಾನ ಮಾಡಿಕೊಂಡು ಆ ಬಟ್ಟೆನೆಲ್ಲ ವಾಷಿಂಗ್ ಹಾಕ್ಬಿಟ್ಟೆ. ಸಾವು ಹೋಗಿ ಬಂದಿರೋದ್ರಿಂದ ಆಚೆನೇ ಮುಖ ಫಸ್ಟು ಕೈಕಾಲೆಲ್ಲ ತೊಳ್ಕೊಂಡು ಆಮೇಲೆ ಮನೆ ಒಳಗಡೆ ಹೋಗಿ ಗೀಸರ್ ಹಾಕಿ ಸ್ನಾನ ಮಾಡಿಕೊಂಡು ಆಮೇಲೆ ಮನೆ ಕೆಲಸ ಶುರು ಮಾಡಿಕೊಂಡೆ. ಆರ್ಯ ಬಂದು ಹೈಡ್ ಅಂಡ್ ಸೀಕ್ ಆಡ್ತಾ ಇದ್ದಾನೆ ನೋಡಿ.
ಮನೆಗೆ ಎದ್ಮೇಲೆ ಮಾರನೇ ದಿನ ಸ್ವಲ್ಪ ರೂಮ್ ಕ್ಲೀನ್ ಮಾಡ್ಕೊಳ್ಳೋದ ಅಂತ ಮಾಡ್ತಾಯಿದ್ದೀನಿ. ಈ ವಿಡಿಯೋನ ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ ಫ್ರೆಂಡ್ಸ್. ಇದ್ರ ಜೊತೆಗೆ ವಿಡಿಯೋನ ಎಂಡ್ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye, take care friends.